ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ನಿನ್ನೆ ಒಕ್ಕಲಿಗ ನಾಯಕರು ಆ, ನಾವು ಒಂದು ವೇಳೆ
ನೀವು ಮಾಧ್ಯಮದವ್ರು ಬಹಳ ಮನಸ್ಸು ಹೆಚ್ಕೊಂಡಿದ್ದೀರಿ. ಸಿದ್ದರಾಮಯ್ಯನವರು ಅವ್ರ ಮುಖ್ಯಮಂತ್ರಿ ಯಾವಾಗ ಅವ್ರ ಕುರ್ಚಿ ಅಳ್ಳಾಡ್ತದೆ ಇದನ್ನು ತರ್ತಾರೆ. ನಾ ಬೆಂಗಳೂರಲ್ಲೂ ಹೇಳ್ತಾ ಇದ್ದೆ, ಹಾವಿನ ಬುಟ್ಟು ಬುಟ್ಟಿನಿಂದ ಹಾವಿನ ತೆಗಿತೀನಿ ತೆಗಿತೀನಿ ಅಂತ ಹೇಳಿದೆ. ಹೇಳಕ್ ಶುರು ಮಾಡಿ ಎಷ್ಟು ವರ್ಷಗಳಾಯ್ತು. ಹಿಂದಿನ ಅವಧಿಯಲ್ಲೇ ಸಿದ್ದರಾಮಯ್ಯನವರು ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ, ಪ್ರಾಮಾಣಿಕತೆ ಇದ್ದರೆ, ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಹಿಂದಿನ ಅವಧಿಯಲ್ಲೇ ಮಾಡ್ಬೋದಾಗಿತ್ತು. ಈಗಲೂ ಕೂಡ ಸರ್ಕಾರ ಒಂದು ಇಪ್ಪತ್ತು ತಿಂಗಳಾಗಿದೆ, ಯಾಕೆ ಸಮಯ ಸಿಕ್ಕಿಲ್ವಾ? ಡಿ ಕೆ ಶಿವಕುಮಾರ್ ಕೇಳಿದ್ರೆ ಅವನೇ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾ ಇನ್ನೂ ಆ ವರದಿನ ಇನ್ನೂ ಅಧ್ಯಯನ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದು ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳ ಒಂದು ಕಳಕಳಿ ಪ್ರಾಮಾಣಿಕತೆ ಇದೆ ಈ ವಿಚಾರದಲ್ಲಿ ಅನ್ನೋದು ನನಗಂತೂ ಸಂಶಯ ಇದೆ.
ಅಖಂಡ ಲಿಂಗಾಯತರನ್ನ ತುಳಿಯುವಂತ ವ್ಯವಸ್ಥೆ ನಡೆದಿದೆಯಾ ಅಂತ ಸರ್ ಸಿದ್ದರಾಮಯ್ಯ ಸರ್ಕಾರದಿಂದ?
ಅದು ಹಿಂದೆನೇ ಹಿಂದಿನ ಅವಧಿಯಲ್ಲೇ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹತ್ತಕ್ಕಂಥ ಒಂದು ಷಡ್ಯಂತ್ರ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದಲ್ಲಿ ಆಯಿತು. ತದನಂತರದಲ್ಲಿ ವಿಧಾನಸಭಾ ಚುನಾವಣೆ ಹತ್ರ ಬಂದಾಗ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಇಲ್ಲ ನಾವು ಕಾಂಗ್ರೆಸ್ಸಿಂದ ಬಹಳ ದೊಡ್ಡ ತಪ್ಪ, ಇದೇ ಬಳ್ಳಾರಿನಲ್ಲಿ ಭಾಷಣ ಮಾಡಿದ್ರು ಡಿ ಕೆ ಶಿವಕುಮಾರ್, ನೆನಪಿದೆ ನನಗೂ ಕೂಡ.
ರಂಭಾಪುರಿ ಶ್ರೀ.
ನಾವು ಅನ್ ತಪ್ಪು ಮಾಡಿಬಿಟ್ಟಿದ್ವಿ, ಕಾಂಗ್ರೆಸ್ ಇವತ್ತು ವೀರಶೈವ ಲಿಂಗಾಯತದಕ್ಕೆ ಸಮಾಜ ಒಡೆಯಂತ ಕೆಲಸ ಕೆಲಸ ಕೈ ಹಾಕಿದ್ವಿ ಅಂತ. ಅದು ಇವತ್ತೇನು ಮಾಡ್ತಾ ಇದ್ದೀರಿ? ಮುಸಲ್ಮಾನರ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದೀರಿ. ಅಂದ್ರೆ ಹಿಂದೂ ಮತ್ತು ಮುಸಲ್ಮಾನರನ್ನ ಹೊಡಿತಕ್ಕಂಥ ಕೆಲಸಕ್ಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ.
ಒಟ್ಟಲ್ಲಿ.